Bagalkot ಜಿಲ್ಲೆಯ ಇಳಕಲ್ಲದ ರಾಷ್ಟ್ರೀಯ ಹೆದ್ದಾರಿಯ ಬಂಬೂ ಪ್ಯಾಲೇಸ್ ಹತ್ತಿರದ ಹೆದ್ದಾರಿಯನ್ನು ದಾಟುತ್ತಿದ್ದ ವೃದ್ಧೆಗೆ ಉಳ್ಳಾಗಡ್ಡಿ ತುಂಬಿದ ಕ್ಯಾಂಟರ್ ಲಾರಿ ಡಿಕ್ಕಿ ಹೊಡೆದಿದ್ದರಿಂದ ಸ್ಥಳದಲ್ಲಿಯೇ ವೃದ್ಧೆ ಸಾವನ್ನಪ್ಪಿದ ಘಟನೆ ಸೋಮವಾರದಂದು ಸಾಯಂಕಾಲ ನಡೆದಿದೆ. ನಗರದ ಜೋಶಿಗಲ್ಲಿಯ ನಿವಾಸಿ ದುರ್ಗಮ್ಮ ಕೋನಪ್ಪ ಬಾರಿಗಿಡದ್, ವಯಸ್ಸು ಎಂಬತ್ತು, ವೃದ್ಧೆ ರಸ್ತೆಗಳಲ್ಲಿ ಬಿದ್ದ ಬಾಟಲಿಗಳನ್ನು ಆರಿಸುತ್ತಾ ಮುರ್ಕಾ ಅಂಗಡಿಗೆ ಹಾಕಲು ಹೋಗುತ್ತಿದ್ದಾಗ ಹೆದ್ದಾರಿ ದಾಟುತ್ತಿದ್ದಾಗ ಈ ಘಟನೆ ಸಂಭವಿಸಿ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾಳೆ. ಸ್ಥಳಕ್ಕೆ ಶಹರ ಪೊಲೀಸ್ ಠಾಣೆಯ ಪಿಎಸ್ಐ ಸೋಮೇಶ್ ಗೆಜ್ಜಿ ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ್ದಾರೆ. ಅಪಘಾತದ ಸುದ್ದಿ ತಿಳಿದ ಜನರು ನೋಡಲು ಮುಗಿಬಿದ್ದರು. ವರದಿಗಾರರು Nabi Hunachi, Janadhwani news, Ilkal.
Hi friends, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.